ನಮಸ್ಕಾರ ಸ್ನೇಹಿತರೆ, H N C all in one ಚಾನೆಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹಾಗೆ ಬೆಲ್ ಐಕನನ್ನು ಒತ್ತೋದನ್ನು ಮರೆಯಬೇಡಿ. ಇದರಿಂದ ನಮಗೆ ತುಂಬ ಸಪೋರ್ಟ್ ಮಾಡಿದ ಹಾಗೆ ಆಗುತ್ತೆ. ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡೋಕ್ಕೆ ನಮಗೆ ಇನ್ಸ್ಪಿರೇಷನ್ ದೊರೆಯುತ್ತೆ.
ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ತಿಂಗಳಿನ ಕುಂಭರಾಶಿಯವರ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಇದು ಕೇವಲ ಗೋಚಾರ ಫಲ ಮಾತ್ರ. ನಿಖರವಾದ ಭವಿಷ್ಯಕ್ಕಾಗಿ ನೀವು ನಿಮ್ಮ ಜನ್ಮಜಾತಕವನ್ನು ನುರಿತ ಜ್ಯೋತಿಷ್ಯರಲ್ಲಿ ಪರಿಶೀಲಿಸಿಕೊಳ್ಳುವುದು ತುಂಬ ಒಳ್ಳೆಯದು. ಇವರಿಗೆ ಕೋರ್ಟು ಕಚೇರಿಗಳಲ್ಲಿ ಅವರು ಯಾವುದಾದ್ರೂ ವಿಚಾರಕ್ಕೆ, ಮನೆಯದಾಗಲಿ ಅಥವಾ ಉದ್ಯೋಗದ್ದಾಗಲಿ, ಇನ್ನು ಯಾವುದೇ ಥರದ ವಿಚಾರಗಳಲ್ಲಿ ನೀವು ಕೋರ್ಟ್ ಕಚೇರಿಗಳನ್ನು ಹತ್ತಿದರೆ ಆ ಕೋರ್ಟ್ ಕಚೇರಿಗಳಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಖಂಡಿತವಾಗಿಯೂ ಅವರು ಅನುಭವಿಸ್ತಾರೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇದಕ್ಕೆ ಅದಕ್ಕೋಸ್ಕರವಾಗಿ ಅವರು ಮಾನಸಿಕ ಖಿನ್ನತೆಯನ್ನು ಸಹ ಅನುಭವಿಸ್ಬೇಕಾಗುತ್ತೆ. ಯಾಕೆಂದರೆ ಕೋರ್ಟ್ ಕಚೇರಿಗಳಲ್ಲಿ ಹಿನ್ನಡೆ ಆಯಿತು ಅಂದರೆ ಸಾಕಷ್ಟು ಹಣವನ್ನು ಹಾಕಿರ್ತೀರ, ಹಿನ್ನಡೆ ಆದರೆ ಖರ್ಚು ವೆಚ್ಚಗಳು ಮತ್ತು ಅಪಯಶಸ್ಸು ಬಂತು ಅಂತೇಳಿ ಹೇಳಿದ್ರೆ ಯಾರಿಗಾದರೂ ಖುಷಿ ಆಗೋದಿಲ್ಲ ಅಲ್ವಾ? ಸ್ವಲ್ಪ ಮನಸ್ಸು ಖಿನ್ನತೆಗೆ ಒಳಪಡುತ್ತೆ. ಸ್ವಲ್ಪ ಎಚ್ಚರ ಇರಬೇಕು, ಹುಷಾರಿನಿಂದ ವ್ಯವಹಾರವನ್ನು ಮಾಡಬೇಕು. ಸ್ವಲ್ಪ ಎಚ್ಚರಿಕೆಯಿಂದ, ಬುದ್ಧಿವಂತಿಕೆಯಿಂದ, ಸಮಾಧಾನದಿಂದ, ಶಾಂತಿ ಚಿತ್ತತೆಯಿಂದ ನೀವು ವ್ಯವಹಾರವನ್ನು ಮಾಡಿದರೆ ವ್ಯವಹಾರಗಳಲ್ಲಿ ತೃಪ್ತಿ ಇರುತ್ತೆ, ಸಂತೃಪ್ತಿ ಇರುತ್ತೆ ನಿಮಗೆ. ಮೋಸ ಮಾಡೋ ಜನರಿಂದ ಸ್ವಲ್ಪ ದೂರವಿರಿ. ಚೆನ್ನಾಗಿ ಬಣ್ಣ ಹಚ್ಕೊಂಡು ಬೆಣ್ಣೆ ಹಚ್ಕೊಂಡು ಬರೋರನ್ನ ಸ್ವಲ್ಪನೇ ದೂರ ಇಟ್ಟರೆ ನಿಮಗೆ ತುಂಬ ಒಳ್ಳೆಯದು. ಸದಾ ಕಾಲ ಕುಂಭರಾಶಿಯವರು ಇದೇ ಕಾರಣಕ್ಕೋಸ್ಕರವಾಗಿ ಮೋಸ ಹೋಗ್ತೀರಾ, ಯಾರನ್ನೋ ನಂಬ್ತೀರಾ, ಅತಿಯಾದ ನಂಬಿಕೆ, ಅತಿ ವಿನಯ, ಅಯ್ಯೋ ಇವರು ಒಳ್ಳೆಯವರಪ್ಪ ಅಂತ ನಂಬಿರ್ತೀರ, ಆದರೆ ಅವರೇ ನಿಮಗೆ ಸರಿಯಾಗಿ ಕೈ ಕೊಟ್ಟಿರ್ತಾರೆ. ಎಲ್ಲ ವಿಧದಲ್ಲಿಯೂ ಸಹ ನಿಮಗೆ ನಷ್ಟವನ್ನು ಉಂಟು ಮಾಡಿರ್ತಾರೆ. ಇದನ್ನು ಕುಂಭರಾಶಿಯವರು ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕು. ಗೊತ್ತೇ ಆಗಲ್ಲ ಅವ್ರ ಸುತ್ತ ಇರ್ತಕ್ಕಂಥ ಜನಗಳು ಅಯ್ಯೋ ತುಂಬ ಒಳ್ಳೆಯವರಪ್ಪ, ನಮ್ಮ ಹಿತೈಷಿಗಳಪ್ಪ ಅನ್ನೋ ರೀತಿಯಲ್ಲೇ ನಡ್ಕೊಳ್ಳೋದು. ಆದರೆ ನಮ್ಮ ಸುತ್ತ ಇರೋರೇ ದೊಡ್ಡ ಹೊಂಡ ತೋಡಿರ್ತಾರೆ ಅಂತ ನಮಗೆ ಗೊತ್ತಾಗೋದು ಹೊಂಡಕ್ಕೆ ಬಿದ್ದಾಗ ಮಾತ್ರ. ಇಂತಹ ಪರಿಸ್ಥಿತಿ ಕುಂಭರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ. ಹಣಕಾಸಿನ ವಿಚಾರ, ವ್ಯವಹಾರ, ಧನಕನಕ ಆಗ್ಬೋದು, ವ್ಯವಹಾರದಲ್ಲಿ ಇತರರೊಂದಿಗೆ ಮಾಡ್ತಕ್ಕಂತಹ ವ್ಯಾಪಾರ ವಹಿವಾಟುಗಳಲ್ಲಾಗ್ಬೋದು, ಎಲ್ಲದರಲ್ಲಿಯೂ ಸಹ ಬಹಳ ಎಚ್ಚರ ಇರಬೇಕು ನೀವು. ಅಕ್ಟೋಬರ್ ತಿಂಗಳು ನಿಮಗೆ ಮೋಸಕ್ಕೆ ಒಳಗಾಗ್ತಕ್ಕಂತಹ ತಿಂಗಳು. ದೇವಿ ದುರ್ಗಾ ಮಾತೆಯನ್ನು ಏಕ ಚಿತ್ತದಿಂದ ನೀವು ಧ್ಯಾನ ಮಾಡಿದರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತೆ. ಹಾಗೆ ಸ್ವಲ್ಪ ಗುರು ಹಿರಿಯರ ಬಗ್ಗೆ ಕಾಳಜಿ ಇಟ್ಕೊಳ್ಬೇಕು ನೀವು. ಹಿರಿಯರಿಗೆ ಸ್ವಲ್ಪ ಆರೋಗ್ಯ ತೊಂದರೆಗಳು ಉಂಟಾಗಿ ಅದು ವಿಕೋಪಕ್ಕೆ ಹೋಗ್ತಕ್ಕಂಥ ಪರಿಸ್ಥಿತಿಗಳು ಬರ್ಬೋದು. ಹಾಗೆ ಕೆಲವು ಕಡೆ ಮಾತ್ರ ಮಿತ್ರರಿಂದ ನಿಮಗೆ ಸಹಾಯ ಸಿಗುತ್ತೆ. ಕುಟುಂಬದಲ್ಲಿ ನೆಮ್ಮದಿ ಕಡಿಮೆ ಇರುತ್ತೆ. ಈ ರೀತಿಯಲ್ಲಿ ಏನೋ ಜಂಜಾಟಗಳಿರುತ್ತೆ ಅಲ್ವಾ, ಆದ್ದರಿಂದ ಕುಟುಂಬದಲ್ಲಿ ನೆಮ್ಮದಿ ಕಡಿಮೆ ಆಗ್ಬೋದು.
ಧನಾರ್ಜನೆ ಬರೋದು ಫ್ಲೋ ಇದೆಯಲ್ಲ, ಹಣಕಾಸಿನ ಹರಿವು ಅಂತ ಹೇಳ್ತೀವಲ್ಲ, ಅದು ಸ್ವಲ್ಪ ಅಡೆತಡೆಗಳಿಂದ ಕೂಡಿರಬಹುದು. ಒಂದೇ ಸಮ ಬರ್ತಕ್ಕಂಥ ಹಣದಲ್ಲಿ ಏನಾದರೂ ಸ್ವಲ್ಪ ಅಡೆತಡೆಗಳು ಬರುವಂತಹ ಸಂದರ್ಭಗಳಿದೆ. ಆದರೆ ಸ್ವಲ್ಪವಾದರೂ ನೀವು ಹಣಕಾಸುಗಳನ್ನು ಉಳಿಸ್ಕೊಂಡು ಆಪದ್ಧನ ಅಂತ ಉಳಿಸ್ಕೊಂಡಿದ್ರೆ ನಿಮ್ಗೆ ಇದೆಲ್ಲ ದೊಡ್ಡ ಹೊಡೆತ ಆಗಿ ಬರೋದಿಲ್ಲ. ಅದನ್ನು ತೂಗಿಸ್ಕೊಂಡು ಹೋಗ್ತಕ್ಕಂತಹ ಶಕ್ತಿ ನಿಮ್ಮಲ್ಲಿ ಇರುತ್ತೆ. ಹಾಗೇನೆ ಅಧ್ಯಯನ ನಿರತರಿಗೆ ಅಂದರೆ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂತಹ ಕಾಲ ಆಗಿರುತ್ತೆ. ಸ್ವಲ್ಪ ಸಮಾಧಾನದಿಂದವಾಗಿ ಪ್ರಶಾಂತವಾಗಿ ಓದು ಬರಹಗಳನ್ನು ಮುಂದುವರಿಸಿ, ರಿಸರ್ಚ್ಗಳನ್ನು ಮಾಡಿ, ಈ ಥರದಲ್ಲಿ ಓದಿನಲ್ಲಿ ಹೆಚ್ಚು ಮನಸ್ಸನ್ನು ಕೇಂದ್ರೀಕರಿಸಿದ್ದೆ ಆದರೆ ಅತಿ ಉತ್ತಮವಾದಂತಹ ಫಲಗಳು ಸಿಗುತ್ತೆ. ಅತ್ಯಂತ ದೊಡ್ಡದಾದಂತಹ ಯಶಸ್ಸು ಅಕ್ಟೋಬರ್ ತಿಂಗಳಲ್ಲಿ ಕುಂಭರಾಶಿಯ ವಿದ್ಯಾರ್ಥಿಗಳಿಗೆ ದೊರೆಯುತ್ತೆ. ಆದ್ದರಿಂದ ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಎಚ್ಚರ ಇರಲಿ, ಮಾತಿನಲ್ಲಿ ಎಚ್ಚರ ಇರಲಿ. ವಿನಾಕಾರಣ ಅಪವಾದಗಳು ಬರ್ತಾ ಇರ್ತವೆ, ಅದನ್ನು ಆ ಕಿವಿಯಿಂದ ಕೇಳಿ ಈ ಕಿವಿಗೆ ಬಿಡಿ. ಆದರೆ ಆ ಅಪವಾದ ಸತ್ಯವೋ ಮಿಥ್ಯವೋ ಅನ್ನೋದನ್ನು ಮೊದಲು ಪರಾಂಬರಿಸಿ. ಒಂದು ವೇಳೆ ನೀವು ಮಾಡಿದ ಚಿಕ್ಕ ತಪ್ಪು ಅದು ದೊಡ್ಡದಾಗಿ ಬಂದಿದ್ರೆ ನೀವು ಮಾಡಿರ್ತಕ್ಕಂಥ ಚಿಕ್ಕ ತಪ್ಪನ್ನು ತಿದ್ದಿಕೊಳ್ಳಿ. ಈ ಕಿವಿಯಿಂದ ಕೇಳಿ ಆ ಕಡೆ ಕಿವಿಯಿಂದ ಬಿಟ್ಟರೆ ಅದೇ ತಪ್ಪು ದೊಡ್ಡದಾಗಿ ಬಂದು ತಲೆಗೆ ಅಪ್ಪಳಿಸುತ್ತೆ. ಆದ್ರಿಂದ ಯಾರಾದರೂ ಏನಾದರೂ ಹೇಳಿದರೆ ಒಮ್ಮೆಗೆ ರಿಯಾಕ್ಟ್ ಮಾಡದೆ ಏನಿದೆ ಅದರಲ್ಲಿ ಸತ್ಯಾಸತ್ಯತೆ ಅನ್ನೋದನ್ನು ನೀವು ಗಮನಿಸಲೇಬೇಕು. ಅದರ ಮೇಲೆ ನೀವು ಕಾರ್ಯಪ್ರವೃತ್ತರಾಗಬೇಕು. ಶಾಂತ ಚಿತ್ತತೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ. ಧ್ಯಾನ ಹಾಗೂ ಯೋಗವನ್ನು ಪ್ರತಿದಿನ ಮಾಡಿ. ಪ್ರತಿದಿನ ನೀವು ಆರಾಧಿಸ್ತಕ್ಕಂತಹ ದೇವಿಯನ್ನು ಹೆಚ್ಚು ಭಕ್ತಿಯಿಂದ ಏಕಾಗ್ರತೆಯಿಂದ ಪೂಜೆ ಮಾಡಿ, ಎಲ್ಲದಕ್ಕೂ ಸಹ ಪರಿಹಾರ ಸಿಗುತ್ತೆ. ಅಕ್ಟೋಬರ್ ತಿಂಗಳು ಕಷ್ಟದಾಯಕ ಆದರೂ ಸಹ ಒಂದು ಯಶಸ್ವಿ ತಿಂಗಳಾಗಿ ಕುಂಭರಾಶಿಯವರಿಗೆ ಸಾಬೀತಾಗುತ್ತೆ.
ಕುಂಭರಾಶಿಯವರು ಪ್ರೀತಿ ಪ್ರೇಮದ ವಿಚಾರದಲ್ಲಾಗಲಿ, ಗಂಡ ಹೆಂಡತಿಯರ ನಡುವೆ ಇರ್ತಕ್ಕಂತಹ ಸಾಮರಸ್ಯ ಆಗಲಿ, ಹಾಗೆಯೇ ಒಳ್ಳೆ ಜನರು ಕೆಟ್ಟ ಜನರ ಜೊತೆಗಿರುವ ಸಂಬಂಧಗಳಾಗಲಿ, ಯಾವುದೇ ಥರದ ಆಕರ್ಷಣೆಗಳಾಗಲಿ ಈ ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾವುದು ಅತಿರೇಕಕ್ಕೆ ಹೋಗದೇ ಇರುವ ಹಾಗೆ ಮೇಂಟೈನ್ ಮಾಡೋದು ಮಾಡಿದರೆ ಈ ತಿಂಗಳು ಅಕ್ಟೋಬರ್ ತಿಂಗಳು ನಿಮಗೆ ತುಂಬ ಶುಭವಾಗುತ್ತೆ. ದುರ್ಗಾಮಾತೆಯು ಕುಂಭರಾಶಿಯವರಿಗೆ ಸನ್ಮಂಗಳವನ್ನುಂಟು ಮಾಡಲಿ, ಅವರ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗಲಿ ದೂರ ಆಗಲಿ ಅಂತ ಬೇಡ್ಕೊಳ್ತೇನೆ. ಉಳಿದ ರಾಶಿಗಳವರ ಭವಿಷ್ಯವನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಬೆಲ್ಲೈಕಾನ್ ಒತ್ತೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.